ನಮಸ್ಕಾರ, welcome to my channel kathegudu. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಅರುಣಾನುರಾಗದ 12ನೇ ಅಧ್ಯಾಯವನ್ನು ನೀವೀಗಾಗಲೇ ಓದಿದ್ದೀರಿ. 13ನೇ ಅಧ್ಯಾಯವನ್ನು ಶುರು ಮಾಡೋಣ. ತಲೆ ಮೇಲೆ ಕುಟ್ಟಿ, ಅಲ್ಲ ಕಣೆ, ಮಾತಾಡೋಕು ಬಿಡದೆ ನೀನೇ ಪಾರ್ಟಿಗೆ ಬರ್ತೀವಿ ಅಂತ ಹೇಳಿಬಿಟ್ಟಿಯಲ್ಲ, ಇವಾಗ ನೀನೇ ಹೋಗು, ಸಂಜೆ ಪಾರ್ಟಿಗೆ ನಾನು ಬರಲ್ಲ. ನಿಂಗೂ ಗೊತ್ತು ತಾನೇ ನಾನು ಪಾರ್ಟಿ ಗೀಟಿ ಇಷ್ಟಪಡಲ್ಲ ಅಂತ. ಅದು ಅಲ್ಲದೆ ಅವರೇನೋ ದೊಡ್ಡ ಮನುಷ್ಯರು, ಬಾಯಿ ಮಾತಿಗೆ ಬನ್ನಿ ಅಂದರೆ ಇವಳು ಒಪ್ಕೊಂಡು ಬಂದುಬಿಟ್ಲು. ಈ ಶ್ರೀಮಂತರ ಸವಾಸ ನಮ್ಗೆ ಯಾಕೆ? ದೂರದಿಂದ ಅವರನ್ನು ನೋಡಿ ಖುಷಿ ಪಡಬೇಕು ಅಷ್ಟೆ, ಹತ್ರ ಆಗೋ ಪ್ರಯತ್ನ ಮಾಡಬಾರ್ದು ಪೂಜಾ ಅಂತ ಹೇಳ್ತಾಳೆ ಅರುಣ. ಮುಗೀತಾ? ಮುಗೀತೇನಮ್ಮ ನಿನ್ನ ಪ್ರವಚನ? ನೀನು ಆಫೀಸಲ್ಲಿ ಕೆಲಸ ಮಾಡಬಾರ್ದಿತ್ತು, ಯಾವುದಾದ್ರೂ ಮಠ ಕಟ್ಟಿದ್ರೆ ನೋಡು ಚೆನ್ನಾಗಿರ್ತಿತ್ತು, ತುಂಬ ಭಕ್ತರು ಸಿಗೋರು. ಅಲ್ಲ ಕಣೆ, ನೀನಿನ್ನೂ ಯಾವ ಕಾಲದಲ್ಲಿದೆಯಾ? ಮೇಡಮ್, ಇದು 21ನೇ ಸೆಂಚುರಿ, ಮರಿಬೇಡಿ. ಮಕ್ಕಳು ಕೂಡ ನಿಮಗಿನ್ನ ಫಾರ್ವರ್ಡ್ ಇರ್ತಾರೆ ಗೊತ್ತಾ? ಅದು ಬಿಡು, ಶ್ರೀಮಂತರ ಸಹವಾಸ ಬೇಡ ಅಂತೀಯಲ್ಲ, ಯಾಕೆ ಬೇಡ? ನಾವೇ ಅವ್ರಿಗಿನ್ನ ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಂದ್ಕೊಂಡ್ರೆ ಎಲ್ಲ ಸರಿಯಾಗೇ ಇರುತ್ತೆ. ಅದು ಬಿಟ್ಟು ಹಳೆ ಮುದುಕಿ ಥರ ಆಡೋದು ನಿಲ್ಲಿಸು ಮೊದಲು ನೀನು. ಆ ಡಾಕ್ಟ್ರನ್ನ ನೋಡಿದ್ರೆ ಹಣದ ದರ್ಪ ಇರೋರ್ ಥರ ತೋರಿಸಲ್ಲ, ನೋಡೋಕೆ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ. ನಾನು ರಾಜೇಶ್ ಜೊತೆ ಕಮಿಟ್ ಆಗಿಲ್ಲ ಅಂದಿದ್ರೆ ಡಾಕ್ಟ್ರನ್ನ ಏನಾದರೂ ಮಾಡಿ ಬೀಳಿಸ್ಕೊಳ್ತಿದ್ದೆ. <laughs> ಆದರೆ ಏನು ಮಾಡೋದು, ಆ ಡಾಕ್ಟ್ರಿಗೆ ನಿನ್ನ ಮೇಲೆ ಕ್ರಶ್ ಆಗಿದೆ ಎಂದಳು ಪೂಜಾ ನಗುತ್ತಾ. ಅರುಣ ಅವಕ್ಕಾಗಿ ನೋಡಿದಳು. ಹ್ಞೂ ಕಣೆ, ಅವರು ನಿನ್ನ ಹತ್ರ ಮಾತಾಡುವಾಗ ಮತ್ತು ನೀನು ವಿಶ್ ಮಾಡುವಾಗ ನಾನು ಗಮನಿಸಿದೆ, ಅವ್ರ ಕಣ್ಣಲ್ಲಿ ಏನೋ ಸ್ಪಾರ್ಕ್ ಇತ್ತು. ನಿನ್ನ ನೋಡೋದ್ರಲ್ಲೇ ಕಳೆದೋಗಿದ್ರು ಡಾಕ್ಟ್ರು. ಒಟ್ಟಿನಲ್ಲಿ ಅವ್ರು ನಿನ್ನಿಂದ ಪೇಷಂಟ್ ಆಗೋದು ಮಾತ್ರ ಸತ್ಯ. ಅಮ್ಮ ತಾಯಿ, ನೀನು ನಿನ್ನ ಇಮ್ಯಾಜಿನೇಷನ್ನು. ಪಾಪ ಡಾಕ್ಟ್ರು ತುಂಬ ಒಳ್ಳೆಯವರು, ಸುಮ್ಮನೆ ಇಲ್ಲದೆ ಇರೋವೆಲ್ಲ ಹೇಳಬೇಡ. ಸುಮ್ಮನೆ ತಲೆ ತಿನ್ನೋದು ಬಿಟ್ಟು ನಡಿ ರೆಸ್ಟೋರೆಂಟ್ಗೆ, ಏನಾದರೂ ಟಿಫನ್ ಕೊಡಿಸ್ತೀನಿ ತಿನ್ನುವಂತೆ. ಕೈ ಮುಗ್ದು ಸುಮ್ಮನಿರೋಕೆ ಹೇಳ್ತಾಳೆ ಅರುಣ. ಅಲ್ಲ, ಒಳ್ಳೆಯವ್ರಿಗೇನು ಲವ್ ಆಗಲ್ವಾ? ಇವಳೋ ಇವಳು ಅಡುಗಲಜ್ಜಿ ಯೋಚನೆಗಳು ಯಾವಾಗ ಅಪ್ಡೇಟ್ ಆಗ್ತಾಳೋ ಭಗವಂತ. ಹೋ, ಇವಳು ಬರೋದು ಬ್ರಹ್ಮಚಾರಿ ಆಂಜನೇಯ ಟೆಂಪಲ್ಗೆ, ಅಷ್ಟರಲ್ಲೇ ಗೊತ್ತಾಗತ್ತೆ ಇವಳ ಫ್ಯೂಚರ್. ಇವಳನ್ನು ಮದುವೆ ಆಗೋ ಆ ಹುಡುಗ ಎಲ್ಲಿದ್ದಾನೋ ಏನೋ ಗೊಣಗುತ್ತಾ ದೇವರೇ ಕಾಪಾಡಬೇಕು ಅಂತ ಹೇಳಿದ್ಲು ಪೂಜಾ. ಏನೇ ಜೋರಾಗಿ ನಮಗೂ ಕೇಳೋ ಹಾಗೆ ಹೇಳು, ಒಳಗೊಳಗೆ ಗೊಣಗಬೇಡ ಎಂದು ಮುಂದೆ ಹೋಗುತ್ತಾ ಹೇಳ್ತಾಳೆ ಅರುಣ. ಏನಿಲ್ಲಮ್ಮ, ಈಗಲಾದರೂ ತಿನ್ನೋಕೆ ಕೊಡಿಸ್ತೀನಿ ಅಂದ್ಯಲ್ಲ, ಆ ಖುಷಿಗೆ ಹಾಡು ಹೇಳ್ತಾ ಇದ್ದೀನಿ.
ಲೇ ಯಾವುದಾದ್ರೂ ಒಳ್ಳೆ ಚೈನೀಸ್ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗೆ, ಖಾರ ಖಾರವಾಗಿ ತಿನ್ನಬೇಕು ಅಂತ ಹೇಳಿದ್ಲು ಪೂಜಾ. ಹಾಂ, ಚೈನೀಸಾ? ಲೇ ಬಜೆಟ್ ಅಂತ ಅರುಣ ಹೇಳಿದ್ದಕ್ಕೆ, ಅಮ್ಮಾ ನಿನ್ನ ಕಂಜೂಸ್ ಬುದ್ಧಿಗಿಷ್ಟು. ನೀನು ಕರ್ಕೊಂಡು ಹೋಗು ತಾಯಿ, ಬಿಲ್ ನಾನೇ ಕೊಡ್ತೀನಿ, ನನಗೂ ಗೊತ್ತು ನಿನ್ನ ಕಮಿಟ್ಸ್ಮೆಂಟ್ ಎನ್ನುತ್ತಾ ಗಾಡಿ ಸ್ಟಾರ್ಟ್ ಮಾಡಿ ಬಾ ಕುತ್ಕೋ ಹೋಗೋಣ ಎಂದಳು ಪೂಜಾ. ಗುರು ಗುರು ಎದ್ದೇಳು, 11 ಗಂಟೆ ಆಗ್ತಾ ಬರ್ತಿದೆ, ಹೊಟ್ಟೆ ಬೇರೆ ಕವಕವ ಅಂತಿದೆ, ಏನಾದರೂ ತಿನ್ಕೊಂಡು ಬರೋಣ ಎಂದು ಎದೆ ಮೇಲೆ 100ರ ನೋಟಿಟ್ಟು ಕನಸು ಕಾಣುತ್ತಿದ್ದ ಸೂರ್ಯನ ಅಲುಗಾಡಿಸಿ ಎಬ್ಬಿಸೋ ಪ್ರಯತ್ನ ಮಾಡ್ದ ಬಲಗೈ ಬಂಟ ನಮ್ಮ ಕರಿಯ. ಹೇ ಸುಮ್ಮನೆ ಹೋಗೋ, ಯಾಕೋ ಹಸ್ವೇನೇ ಆಗ್ತಿಲ್ಲ, ಹೀಗೇ ಇರಬೇಕು ಅನ್ನಿಸ್ತಿದೆ ಎಂದ ಸೂರ್ಯ. ತಗಳಪ್ಪ, ಮೊನ್ನೆ ಯಾರೋ ಕನ್ಸಲ್ಲಿ ನಮ್ಮ ಹುಡುಗಿ ಬಂದಿದ್ದಾಳೆ ಇರು ಗರು ಅಂದಿದ್ದಕ್ಕೆ ಜಾಡ್ಸ್ ಒದ್ದಂಗಿತ್ತು ಅಂದೇಳ್ದ ಕರಿಯ. ಏನೋ ರಿವೆಂಜಾ? ಕಣ್ಣು ಬಿಟ್ಟು ಎದ್ದು ಕೂತ ಸೂರ್ಯ. ದೇವ್ರೇ, ನಿಮ್ಮೇಲೆ ರಿವೆಂಜಾ? ಏನೋ ಹೇಳ್ದೆ ಗುರು, ಹೋಟೆಲ್ಗೋಗಿ ಏನಾದರೂ ತಿಂದು ಅತ್ತಿಗೆನ ನೋಡೋಕೆ ಹೋಗೋಣ ಎಂದ ಆಸೆಯಿಂದ ಕರಿಯ. ಅವಳೆಲ್ಲಿರ್ತಾಳೋ ಏನೋ, ಯಾರಿಗೆ ಗೊತ್ತು, ಭಾನುವಾರ ಬೇರೆ ಆಫೀಸ್ ರಜೆ, ನನಗೂ ಅವಳನ್ನು ನೋಡಬೇಕು ಅನ್ನಿಸ್ತಿದೆ ಮಗ, ಏನು ಮಾಡೋದು? ಸೂರ್ಯ ಕೂಡ ಅವಳನ್ನು ನೋಡಲು ಕಾತರನಾಗಿದ್ದ. ಗುರು, ಪ್ರೀತಿಸೋರು ಎಲ್ಲಿದ್ರೂ ಮನಸ್ಸಿಗೆ ಗೊತ್ತಾಗುತ್ತಂತೆ, ನಾವು ಹೋಗ್ಬೇಕಷ್ಟೆ. ಸರಿ ಇರು, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಎಂದು ಎದ್ದು ಟವಲ್ ತಗೊಂಡು ಹೊರಡಲು ಅನುವಾದ ಸೂರ್ಯ. ಅಷ್ಟರಲ್ಲಿ ಸೂರ್ಯನ ಹುಡುಗನೊಬ್ಬ ಗುರು ಗುರು ಅಂತ ಏದುಸಿರು ಬಿಡುತ್ತಾ ಓಡಿ ಬಂದು ಬಿದ್ದ. ಇಬ್ಬರು ಓಡಿ ಬಂದು ಬಿದ್ದವನನ್ನು ಎತ್ತಿ, ಏನಾಯ್ತೋ, ಯಾಕೆ ಹೀಗೆ ಓಡಿ ಬಂದೆ? ಹೇ ಕರಿಯ, ನೀರು ಕೊಡು ಅಂತ ಹೇಳ್ದ ಸೂರ್ಯ. ಕರಿಯ ನೀರು ತಗೊಂಡು ಬಂದು ಕುಡಿಯೋ, ಸುಧಾರಿಸ್ಕೊಳ್ಳೋ, ಈಗ ಹೇಳು ಏನಾಯ್ತು ಎಂದ ಬಿದ್ದವನ ಎತ್ತಿ ಕೂರಿಸುತ್ತ. ಅಣ್ಣ ಅಣ್ಣ, ಯಾರೋ ನಾಲ್ಕೈದು ಜನ ರೌಡಿಗಳು ನಾನು ಮಹೇಶ ಕೆಲ್ಸಕ್ಕೆ ಹೋಗುವಾಗ ಅಡ್ಡಗಟ್ಟಿ ಚೆನ್ನಾಗಿ ಹೊಡೆದ್ಬಿಟ್ರು. ಅಷ್ಟಲ್ಲದೆ ತುಂಬ ಗಲಾಟೆ ಮಾಡಿ ಮಹೇಶನಿಗೆ ಚಾಕುಯಿಂದ ಚುಚ್ಚಿದ್ದಾರೆ. ನೋಡಣ್ಣ ನೋಡು, ಹೆಂಗೆ ಹೊಡೆದಿದ್ದಾರೆ ನೋಡು, ಮುಖ ಮುರಿ ನೋಡದೆ ಚಚ್ಚಿಬಿಟ್ರು ಎಂದು ಜೋರಾಗಿ ಅಳುತ್ತಾ ಕೈ ತಿರ್ಚಿಬಿಟ್ಟಿದ್ದಾರೆ ಪಾಪಿ ನನ್ನ ಮಕ್ಕಳು, ಅವರನ್ನು ಸುಮ್ಮನೆ ಬಿಡಬೇಡ ಅಣ್ಣ ಎಂದ ಹುಡುಗ ಏದುಸಿರು ಬಿಡುತ್ತಾ. ಮಹೇಶ ಎಲ್ಲಿದ್ದಾನೀಗ? ಕರಿಯ ಅವನನ್ನು ಎಬ್ಬಿಸುತ್ತಾ ಕೇಳ್ದ. ಸೂರ್ಯ ಸಿಟ್ಟಲ್ಲಿ ಕುದ್ದೋಗ್ತಾ ಇದ್ದ. ಹೇಳೋ ಮಹೇಶ ಎಲ್ಲಿ? ಅಣ್ಣ ಹಾಸ್ಪಿಟಲ್ ಸೇರಿಸಿ ಬಂದಿದ್ದೀನಿ. ನಡಿಯೋ ಕರಿಯ, ಗಾಡಿ ತೆಗಿ ಎಂದು ಕೋಪದಲ್ಲಿ ನುಡಿದ ಸೂರ್ಯ. ಕಣ್ಮುಚ್ಚಿ ಬಿಡೋ ಅಷ್ಟರಲ್ಲಿ ಅತಿ ವೇಗದಲ್ಲಿ ಗಾಡಿ ಬಂದು ಸರ್ಕಾರಿ ಆಸ್ಪತ್ರೆ ಮುಂದೆ ನಿಂತಿತು.
ಗಾಡಿಯಿಂದ ಇಳಿದವನೇ ಕರಿಯನಿಗೂ ಕಾಯದೆ ಓಡಿದ ಸೂರ್ಯ. ವಾರ್ಡ್ ಮುಂದೆ ಬಂದು ನಿಂತು ನೋಡಿದ ಮಹೇಶನ ತಾಯಿ ಕಣ್ಣೀರಾಕುತ್ತಾ ಸೂರ್ಯನ ನೋಡಿ ಮೆಲ್ಲಗೆ ಮೇಲೆದ್ದು, ನೋಡಪ್ಪ ನೋಡು ಹೆಂಗ್ ಮಾಡಿದಾರೆ ದರಿದ್ರದವ್ರು. ಸಾಯೋ ಹಂಗೆ ಹೊಡೆದು ಚಾಕುನೂ ಚುಚ್ಚಿದಾರೆ ನೋಡು. ನಾನು ಎಷ್ಟು ಹೇಳಿದ್ರೂ ಕೇಳಲ್ಲ, ನಿನ್ನ ಜೊತೆ ಸುತ್ತಬೇಡ ಅಂತ ಅಂದರೆ ಅಮ್ಮ ಸೂರ್ಯಣ್ಣ ಅಂದರೆ ದೇವರು, ನನಗೇನೂ ಆಗೋಕೆ ಬಿಡಲ್ಲ ಅಂತಿದ್ದ. ಈಗ ನೋಡು ಸಾಯೋ ಸ್ಥಿತಿಲಿ ಬಿದ್ದಿದ್ದಾನೆ ಎಂದು ಅಳುತ್ತಾ ಸೆರಗಲ್ಲಿ ಕಣ್ಣೀರನ್ನು ಒರೆಸಿಕೊಂಡಳು ತಾಯಿ. ಸೂರ್ಯ ಮುಷ್ಟಿ ಬಿಗಿಗೊಳಿಸುತ್ತಾ ಕಣ್ಣಲ್ಲಿ ಬೆಂಕಿ ಕಾರುತ್ತಾ ಕ್ರೋಧದಲ್ಲಿ ಬೆಂಕಿ ಚೆಂಡಿನಂತಾಗಿದ್ದ. ಒಂದೂ ಮಾತನಾಡದೆ ಒಳಗೋದ ಸೂರ್ಯ, ನರ್ಸ್ ಒಳಗಡೆ ಬರಬೇಡಿ ಅಂತ ಹೇಳಿದರೆ ಗೊತ್ತಾಗಲ್ವಾ ಅಂತ ಹೇಳೋ ಅಷ್ಟರಲ್ಲಿ ಕರಿಯ ಚಾಕು ತೋರಿಸಿ ಅವಳನ್ನು ಆಚೆ ಕಳಿಸಿದ್ದ. ಮಹೇಶ, ಏ ಮಹೇಶ, ನೋಡೋ ಸೂರ್ಯಣ್ಣ ಬಂದಿದ್ದಾರೆ ಅಂತ ಎಬ್ಬಿಸಲು ಸ್ವಲ್ಪ ಸ್ವಲ್ಪ ಎಚ್ಚರ ಆದಂತಾಗಿ ಕಣ್ಣು ಬಿಟ್ಟು ಅಣ್ಣ ಎಂದು ಕಣ್ಣೀರಾಕಿದ. ಯಾರೋ ಮಾಡಿದ್ದು? ಅಣ್ಣ ಅದು. ಹೇಳೋ. ರಾಯಣ್ಣನ ಹುಡುಗರು ಅಣ್ಣ. ಹಲ್ಲು ಕಡಿಯುತ್ತಾ ಮೇಲೆದ್ದು, ಕರಿಯಾ ಗಾಡಿ ತೆಗಿ, ಇವತ್ತು ಅವನಿಗೆ ಅವನ ಹುಡುಗರಿಗೆ ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ. ನೀನು ರೆಸ್ಟ್ ಮಾಡೋ, ನಿನ್ನ ಈ ಸ್ಥಿತಿಗೆ ತಂದವರನ್ನ ನಿನ್ನ ಪಕ್ಕದ ಬೆಡ್ ಮೇಲೆ ಮಲಗಿಸ್ತೀನಿ ನೋಡ್ತಿರು. ನಡಿಯೋ ಇವತ್ತಿದೆ ಜಾತ್ರೆ ಆ ನನ್ನ ಮಕ್ಕಳಿಗೆ ಎಂದು ಬುಡುಗುಡುತ್ತಾ ಶರ್ಟ್ ಕಾಲರ್ ಮೇಲೆತ್ತಿ ತೋಳು ಮಡಚುತ್ತಾ ಆಸ್ಪತ್ರೆಯಿಂದ ಹೊರಟ ಸೂರ್ಯ. ಸುತ್ತಲೂ ತೆಂಗಿನ ಮರಗಳ ತೋಟ, ತೋಟದ ಮನೆ, ತಣ್ಣನೆ ಗಾಳಿ, ಸುತ್ತಲೂ ಹುಡುಗರಿಂದ ಕಾವಲು. ಮನೆಯ ಮುಂದೆ ಒಂದು ಟೇಬಲ್ ಮೇಲೆ ಕೂತು ತಣ್ಣಗೆ ಎಳನೀರು ಕುಡಿಯುತ್ತಿದ್ದ ರಾಯಣ್ಣ. ಬಿರುಸಾಗಿ ಧೂಳೆಬ್ಬಿಸುತ್ತಾ ವಾಯುವೇಗದಲ್ಲಿ ಬಂದು ನಿಂತಿತು ಸೂರ್ಯನ ಜೀಪ್. ಜೀಪ್ನಿಂದ ಎಗರಿ ಅತಿ ಕ್ರೋಧದಿಂದ ರಾಯಣ್ಣನ ಕಡೆ ಧಾವಿಸಿದ ಅವನು ಬರುವ ರೀತಿಗೆ ತಣ್ಣನೆ ಗಾಳಿ ಬೀಸುತ್ತಾ ತೂಗಾಡುತ್ತಿದ್ದ ತೆಂಗಿನ ಗರಿಗಳು, ಪಕ್ಷಿಗಳು ಕೂಡ ನಿಶ್ಶಬ್ದ ವಹಿಸಿದ್ದವು. ಬಿರುಸಾಗಿ ಬಂದವನೇ ಪಕ್ಕದಲ್ಲಿದ್ದ ಕುರ್ಚಿ ಎಳೆದು ರಾಯಣ್ಣನ ಎದುರಿಗೆ ಕಾಲು ಮೇಲೆ ಕಾಲು ಹಾಕಿ ಕೂತಿದ್ದು ನೋಡಿ ರಾಯಣ್ಣನ ಹುಡುಗರಿಗೆ ಕೋಪ ಬಂದಿತ್ತು. ರಾಯಣ್ಣ ಮಾತ್ರ ಸೂರ್ಯನ ಬಗ್ಗೆ ಗೊತ್ತಿದ್ರಿಂದ ಕೋಪ ತೋರಿಸ್ಕೊಳ್ದೆ, ಏ ಸೂರ್ಯಂಗೆ ಎಳ್ನೀರು ಕೊಡ್ರೋ ಅಂದ. ಮಾತಾಡದೆ ಸುಮ್ಮನೆ ಕೂತಿದ್ದ. ಸೂರ್ಯ ಕಣ್ಣಲ್ಲಿ ಬೆಂಕಿ ಕಾರುತ್ತಾ ಯಾರೋ ಹೊಡೆದಿದ್ದು ಅಂದ. ತಗೋ ಸೂರ್ಯ, ಎಳ್ನೀರು ಕುಡಿ ಮೊದಲು ತಣ್ಣಗೆ, ಆಮೇಲೆ ಮಾತಾಡೋಣ ಅಂತ ಹೇಳ್ದ ರಾಯಣ್ಣ. ಯಾರೋ ಹೊಡೆದಿದ್ದು ಮತ್ತೆ ಕಿರ್ಚಿದ್ದ ಸೂರ್ಯ. ಹುಡುಗರಲ್ಲೊಬ್ಬ ನಾನೇ ಕಣೋ ಹೊಡೆದಿದ್ದು, ನಿನ್ನೆ ಹೊಡಿಬೇಕು ಅನ್ಕೊಂಡ್ವಿ, ಅವನು ಸಿಕ್ಕದ ಅಷ್ಟೇ ಎನ್ನುತ್ತಾ ಸೂರ್ಯನಿಗೆ ಹೊಡೆಯಲು ಮುಂದಾಗಿದ್ದಷ್ಟೆ.
ಕುಡಿಯಲು ಕೊಟ್ಟಿದ್ದ ಎಳ್ನೀರು ತಗೊಂಡು ಮುಖಕ್ಕೆ ಸರಿಯಾಗಿ ಹೊಡೆದಿದ್ದ ಸೂರ್ಯ. ಅವನು ಕೆಳಗಡೆ ಬಿದ್ದು ಒದ್ದಾಡಿ ಪ್ರಜ್ಞೆ ತಪ್ಪಿದ್ದ. ಎಲ್ಲ ಹುಡುಗರು ಹೇ ಎಂದು ಹೊಡೆಯಲು ಬಂದಾಗ ರಾಯಣ್ಣ ಬೇಡವೆಂದು ಕಣ್ಣಲ್ಲೇ ಸನ್ನೆ ಮಾಡಿದ. ಹೇ ಗಂಡ್ಸೇನೋ ನೀನು? ದುಶ್ಮನಿ ಏನಿದ್ರೂ ನನಗೆ ನಿನಗೆ ಇರೋದು. ಏನಿದ್ರೂ ಫೇಸ್ ಟು ಫೇಸ್ ಇರಬೇಕು. ಥೂ ನಾಚಿಕೆ ಕೇಡು, ಆ ಚಿಕ್ಕ ಹುಡುಗನ ಮೇಲೆ ಅಟ್ಯಾಕ್ ಮಾಡೋದಲ್ಲ. ನಿಮಗೆ ದಮ್ ಅನ್ನೋದಿದ್ರೆ ಇಲ್ಲೇ ಈಗಲೇ ನಾನು ರೆಡಿ, ಬಾ ನೋಡೇ ಬಿಡೋಣ ನಾನೋ ನೀನೋ ಅಂತ. ಚಿಟಿಕೆ ಹೊಡೆಯುತ್ತಾ 10 ನಿಮಿಷ ಸಾಕು ನಿಮ್ಮೆಲ್ಲರ ಸಮಾಧಿ ಮಾಡೋಕೆ ನಾನು ಎನ್ನುತ್ತಾ ರಾಯಣ್ಣನ ಮುಖದ ಮುಂದೆ ಬೆರಳು ತೋರಿಸಿ ಎಚ್ಚರಿಸಿದ ಸೂರ್ಯ. ನಿಂಗೆ ಕಡೆ ಸಲ ವಾರ್ನಿಂಗ್ ಕೊಡ್ತಾ ಇದ್ದೀನಿ, ನಿಮ್ಮ ಹುಡುಗ್ರಿಗೂ ಹೇಳ್ಬಿಡು, ಇನ್ನೊಂದು ಸರಿ ನಮ್ಮ ಹುಡುಗರು ತಂಟೆಗೆ ಬಂದರೆ ನಿಮ್ಗೆ ಅವತ್ತೇ ಕೊನೆ ದಿನ ನೆನಪಿರಲಿ. ಇದನ್ನೂ ಮೀರಿ ಈ ಸೂರ್ಯನ ಕೆಣಕಿದ್ರೆ ಸುಟ್ಟೋಗ್ತೀರಾ ಹುಷಾರ್. ಸೂರ್ಯನ ವಾರ್ನಿಂಗ್ಗೆ ಮೈಯೆಲ್ಲ ಬೆವತು ಹೋಗಿದ್ದ ರಾಯಣ್ಣ. ಹೇ ನಿಮ್ಮ ಅಣ್ಣಂಗೆ ಇನ್ನೊಂದು ಎಳ್ನೀರು ಕೊಡ್ರೋ ಎಂದು ನಗುತ್ತಾ ಬಂದು ಎಲ್ಲರಿಗೂ ಬೆರಳು ತೋರಿಸುತ್ತಾ ಶರ್ಟ್ ಕಾಲರ್ ಮೇಲೆತ್ತಿ ಪ್ರಜ್ಞೆ ತಪ್ಪಿರೋನನ್ನ ನೋಡುತ್ತಾ, ಲೋ ಇವನ್ನ ನಮ್ಮ ಹುಡುಗ ಇರೋ ಬೆಡ್ ಪಕ್ಕನೇ ಅಡ್ಮಿಟ್ ಮಾಡ್ರೋ ಎನ್ನುತ್ತಾ ಭುಜದ ಮೇಲೆ ಅಂಟಿರೋ ಧೂಳು ಕೊಡವುತ್ತಾ ಕರಿಯನಿಗೆ ಸನ್ನೆ ಮಾಡಿ ನಡೆದ ಸೂರ್ಯ. ಕರಿಯ ಅರ್ಥವಾದವನಂತೆ ತಲೆ ಕೊಡವುತ್ತಾ ಹೋಗಿ ಜೀಪ್ ತಿರುಗಿಸಿ ನಿಲ್ಲಿಸಿದ. ಸೂರ್ಯ ಗಾಡಿ ಹತ್ತಿ ಧೂಳೆಬ್ಬಿಸಿ ಸ್ಟೇರಿಂಗ್ ತಿರುಗಿಸಿ ಶಬ್ದ ಮಾಡುತ್ತಾ ವ್ಯಂಗ್ಯ ನಗು ಬೀರಿ ಸ್ಟಾರ್ಟ್ ಮಾಡಿ ಧೂಳಿನಲ್ಲಿ ಮಾಯವಾದ. ಅಣ್ಣ ನೀವು ನಮ್ಮನ್ನು ತಡಿಬಾರ್ದಿತ್ತು ಇವತ್ತು, ಅವನನ್ನ ಇಲ್ಲ ಅನ್ಸ್ಬಿಡ್ತಿದ್ವಿ ಎಂದ ರಾಯಣ್ಣನ ಹುಡುಗ. ರಾಯಣ್ಣ ಅವಮಾನದ ಕೋಪದಲ್ಲಿ ದಹಿಸುತ್ತಾ ಬುಸುಗುಡುತ್ತಾ ಇದ್ದ. ಹ್ಞೂ ಅಣ್ಣ, ನೀವು ತಡಿಬಾರ್ದಿತ್ತು, ನಾವೇನು ಅನ್ನೋದನ್ನು ಒಂದು ಕೈ ತೋರಿಸ್ತಿದ್ವಿ ಎಂದಾಗ, ಹೇ ಕೆಲವ್ರನ್ನ ಶಕ್ತಿಯಿಂದ ಹೊಡೆದ್ರೆ ಕೆಲವರನ್ನ ಯುಕ್ತಿಯಿಂದ ಹೊಡಿಬೇಕು ಕಣ್ರೋ. ಸೂರ್ಯನ್ನ ನೇರವಾಗಿ ಎದುರಿಸಿ ಹೊಡೆಯೋದು ಕಷ್ಟ, ಅವನನ್ನು ಬೇರೆ ರೀತಿಲೇ ಡೀಲ್ ಮಾಡಬೇಕು ಕಣ್ರೋ. ನಿಮ್ಮ ಥರ ಆತ್ರಗೆಟ್ಟು ಅವನೆದ್ರಿಗೆ ನಿಂತರೆ ಉಳಿಯೋದು ಕಷ್ಟ. ಅವನು ಎದುರು ಬಂದವ್ರನ್ನ ಕಣ್ಣಲ್ಲೇ ಸುಟ್ಟಾಕೋ ವೀರಭದ್ರ ಇದ್ದಂಗೆ, ಬೇರೆ ಪ್ಲಾನ್ ಮಾಡಿನೇ ಹೊಡಿಬೇಕು. ಏನು ಮಾಡಬೇಕು ಯಾವಾಗ ಮಾಡಬೇಕು ಅನ್ನೋದು ನನಗೆ ಗೊತ್ತು, ಮೊದಲು ಅವನನ್ನು ಆಸ್ಪತ್ರೆ ಸೇರಿಸಿ ಎಂದು ಸಿಗರೆಟ್ ಹಚ್ಚುತ್ತಾ ಚೇರ್ ಮೇಲೆ ಕೂತವನಿಗೆ ಸೂರ್ಯ ಆಡಿದ ಮಾತುಗಳು ಪದೇ ಪದೇ ಕಿವಿಗೆ ಅಪ್ಪಳಿಸುತ್ತಿದ್ದವು. ಮಂಜುನಾಥ್ ಆರಾಮಾಗಿ ಚೇರ್ ಮೇಲೆ ಕೂತು ಟಿವಿ ನೋಡ್ತಾ ಇದ್ರು. ಫೋನ್ ರಿಂಗ್ ಆಗ್ತಾನೆ ಇರುತ್ತೆ. ಅಮ್ಮ ಅರುಣ, ಫೋನ್ ನೋಡಮ್ಮ, ಯಾರೋ ಸುಮಾರು ಸರಿ ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಮಲಗಿದ್ದ ಅರುಣ ನಿದ್ದೆಗಣ್ಣಲ್ಲೇ ಹಲೋ ಎಂದಳು. ಹಲೋ ಮೇಡಮ್, ಏನು ಫೋನ್ ರಿಸೀವ್ ಮಾಡೋಕ್ಕಾಗಲ್ವಾ? ಎಷ್ಟು ಸರಿ ಫೋನ್ ಮಾಡಿದ್ದೀನಿ ನೋಡು. ಕೋಪದಿಂದ ಒಂದೇ ಉಸಿರಿಗೆ ತರಾಟೆ ತೆಗೆದುಕೊಂಡಿದ್ಲು ಪೂಜಾ. ಮಲಗಿದ್ದೆ ಕಣೆ ಅಂತ ಹೇಳಿದ್ಲು ಅರುಣ ಆಕಳಿಸ್ತಾ. ಏನು ಮಲಗಿದ್ದ? ಲೇ ಪಾರ್ಟಿಗೆ ಹೋಗಬೇಕು, ಅದು ಹೆಂಗೆ ನಿಂಗೆ ಆರಾಮಾಗಿ ನಿದ್ದೆ ಬಂದಿದೆ?
7 ಗಂಟೆಗಲ್ವೇನೆ, ಈಗಿನ್ನೂ 5 ಗಂಟೆ, ಯಾಕೆ ತಲೆ ತಿಂತೀಯಾ, ಮಲ್ಕೋತೀನಿ ಹೋಗೆ, 6:30ಗೆ ಎದ್ದು ರೆಡಿ ಆದರೆ ಆಯಿತು. ಲೇ ಲೂಸು, ನೀನೇನು ಯಾರ ಮನೆಗಾದರೂ ಸತ್ಯನಾರಾಯಣ ಪೂಜೆಗ ಹೋಗ್ತಿದ್ಯಾ ಅರ್ಧ ಗಂಟೆಲಿ ಸೀರೆ ಉಟ್ಕೊಂಡು ಹೂ ಮುಡ್ಕೊಂಡು ಹೋಗೋಕೆ? ಲೇ ಅದು ಪಾರ್ಟಿ ಕಣೆ, ಎಂತೆಂಥ ರಿಚ್ ಪೀಪಲ್ ಬಂದಿರ್ತಾರೆ ಗೊತ್ತಾ? ಸ್ವಲ್ಪ ಡಿಗ್ನಿಫೈಡ್ ಆಗಿ ಒಳ್ಳೆ ಪಾರ್ಟಿ ವೇರ್ ಹಾಕ್ಕೊಂಡು ಸಖತ್ತಾಗಿ ಮೇಕಪ್ಪು ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಂಡು ಹೋಗಬೇಕು. ಹೇಳು ಬೇಗ ಫ್ರೆಶ್ ಆಗು, ನಾನೇ ಬರ್ತೀನಿ ಅಂತ ಹೇಳಿದ್ಲು ಪೂಜಾ. ಇವಳೊಬ್ಳು ನಂಗಿದೆಲ್ಲ ಬೇಡ ಅಂದರೂ ಕೇಳಲ್ಲ. ನೀನು ನೀನು ಹೇಳ್ದಾಗೆ ರೆಡಿಯಾಗು, ನಾನು ಮಾತ್ರ ಸಿಂಪಲ್ ಆಗಿಯೇ ರೆಡಿ ಆಗೋದು. ನೀನು ಹೇಳ್ದಾಗೆ ರೆಡಿ ಆಗಬೇಕು ಅಂದರೆ ನಾನು ಬರೋದೇ ಇಲ್ಲ ಅಂತ ಹೇಳ್ತಾಳೆ ಪೂಜಾ. ದೇವ್ರೇ, ಸರಿ ನಿನ್ನಿಷ್ಟ, ಬೇಗ ಎದ್ದೇಳು, ಮತ್ತೆ ಮಲ್ಕೋಬೇಡ. ಲೇ ನಂಗೆ ಮದುವೆ ಆದಮೇಲೆ ನನ್ನ ಅತ್ತೆ ಕಾಟ ಕೊಡ್ತಾರೋ ಇಲ್ವೋ, ಈಗಂತೂ ನೀನೇ ನಂಗೆ ಅತ್ತೆ ಆಗಿದೆಯಾ ನೋಡು. ಸರಿ ಸರಿ ಬೇಗ ಬಾ, ಬಾಯ್ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ಲು ಅರುಣ. ಎದ್ದು ರೂಮಿನಿಂದ ಆಚೆ ಬಂದು, ಅಮ್ಮ ಒಂದು ಲೋಟ ಸ್ಟ್ರಾಂಗ್ ಕಾಫಿ ಕೊಡಮ್ಮ. ಯಾರಮ್ಮ ಅದು ಅಷ್ಟು ಫೋನ್ ಮಾಡ್ತಾಯಿದ್ರು, ಏನಾದರೂ ಪ್ರಾಬ್ಲಮ್ಮಾ ಕೇಳಿದ್ರು ಮಂಜುನಾಥ್ ಕಾಳಜಿಯಿಂದ. ಅಯ್ಯೋ ಇಲ್ಲಪ್ಪ, ಪೂಜಾ. ಅಂದಾಗೆ ಹೇಳೋದು ಮರ್ತೆ ನೋಡಿ, ಇವತ್ತು ದೇವಸ್ಥಾನದಲ್ಲಿ ಡಾಕ್ಟರ್ ಸಿಕ್ಕಿದ್ರಪ್ಪ. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಸಿದ್ರು. ಆಮೇಲೆ ಅನ್ನದಾನ, ದೇವಸ್ಥಾನದ ಅಭಿವೃದ್ಧಿಗೆ ದೇಣಿಗೆ ಎಲ್ಲ ಕೊಟ್ಟಿದ್ದಾರೆ. ಅಪ್ಪ ಇವತ್ತು ಅವ್ರದ್ದು ಹುಟ್ಟಿದ ದಿನ ಅಂತೆ, ನಾವು ಮಾತಾಡಿಸಿ ಧನ್ಯವಾದ ಹೇಳಿ ವಿಶ್ ಮಾಡಿ ಬಂದ್ವಿ ಅಂತ ಹೇಳಿದ್ಲು ಅರುಣ. ಒಳ್ಳೆ ಹುಡುಗ, ಚೆನ್ನಾಗಿರಲಿ, ಅಷ್ಟು ಅನುಕೂಲಸ್ಥರಾದರೂ ಒಂದು ಚೂರು ದುರಹಂಕಾರ ಇಲ್ಲ. ದೊಡ್ಡವರು ಅಂದರೆ ಎಷ್ಟು ಮರ್ಯಾದೆ. ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ. ಮನೆಗೆ ಕರಿಬೇಕಿತ್ತು ಅರುಣ ಅವರನ್ನು. ಅಯ್ಯೋ ಮರ್ತೆ ಅಪ್ಪ, ಇವತ್ತು ಸಂಜೆ ಪಾರ್ಟಿ ಇಟ್ಕೊಂಡಿದ್ದಾರೆ, ನಮ್ಮನ್ನು ಕರೆದಿದ್ದಾರಪ್ಪ, ಹೋಗಬೇಕು. ಪೂಜಾ ಅದಕ್ಕೋಸ್ಕರನೇ ಕಾಲ್ ಮಾಡಿದ್ದು. ಸರಿ ಮಗಳೇ ಹೋಗಿ ಬನ್ನಿ, ನನ್ನ ಕಡೆಯಿಂದನೂ ಶುಭಾಶಯ ಹೇಳಿಬಿಡು. ತಗೊಮ್ಮ ಕಾಫಿ ಎಂದು ಲಕ್ಷ್ಮಿ ಕಾಫಿ ಕೊಡಲು, ಮಗಳಿಗೆ ಮಾತ್ರ ಕಾಫಿನಾ, ನನಗೂ ಕೊಡೆ ಅಂತ ಹೇಳಿದ್ರು ಮಂಜುನಾಥ್. ಡಾಕ್ಟ್ರು ಕಾಫಿ ಟೀ ಜಾಸ್ತಿ ಕುಡಿಬಾರ್ದು ಅಂತ ಹೇಳಿಲ್ವಾ, ನಿಮ್ಗೆ ಒಂದು ಸರಿ ಅಷ್ಟೆ. ಡಾಕ್ಟ್ರು ಬರ್ತಡೇ ಅಂತೆ ಕಣೆ, ಅದಕ್ಕಾದರೂ ಕೊಡೆ. ಹಾಂ ಕೊಡ್ತೀನಿ ರೀ, ಕಷಾಯ ಮಾಡಿಟ್ಟಿದ್ದೀನಿ, ತರ್ತೀನಿ. ಬೇಡ ಬಿಡಮ್ಮ, ಕಾಫಿ ಕುಡಿಯೋ ಆಸೆನೇ ಹೋಯ್ತು, ಹಾಗೆ ಬನ್ನಿ ದಾರಿಗೆ ಎಂದು ನಕ್ಕು ಅಡುಗೆ ಮನೆ ಕಡೆಗೆ ನಡೆದರು ಲಕ್ಷ್ಮಿ. ಅಲ್ಲ ಅರುಣ, ನಿಮ್ಮ ಅಮ್ಮನ ಕೈಲಿ ಕಾಫಿನೂ ಕಷಾಯ ಥರನೇ ಇರುತ್ತೆ, ಅದರಲ್ಲೇನು ವ್ಯತ್ಯಾಸ ಇಲ್ಲ ಬಿಡು ಅಂತೇಳಿದ್ರು ಮಂಜುನಾಥ್. ಅಪ್ಪ ಮೆಲ್ಲಗೆ ಮಾತಾಡಿ, ಅಮ್ಮ ಕೇಳಿಸ್ಕೊಂಡ್ರೆ ಅಷ್ಟೆ ಭದ್ರಕಾಳಿ ಆಗಿಬಿಡ್ತಾರೆ. ಇವಾಗ ಒನ್ ಟೈಮ್ ಕೊಡ್ತಿರೋ ಕಾಫಿನೂ ಕ್ಯಾನ್ಸಲ್ ಮಾಡಿಬಿಡ್ತಾರೆ ಅಷ್ಟೆ ಅಂತ ಹೇಳಿದ್ಲು ಅರುಣ. ಅಪ್ಪ ಮಗಳು ಇಬ್ಬರೂ ಸೇರಿ.